ರಾಜ್ಯದ ಮುಖ್ಯಮಂತ್ರಿ siddaramaiah ಅವರ ಮೇಲೆ ಕಾನೂನಿನ ಕುಣಿಕೆ ಬಿಗಿಯಾಗುತ್ತಾ? siddaramaiah ಅವರ ಬಂಧನ ಮತ್ತಷ್ಟು ಹತ್ತಿರ ಆಗುತ್ತಾ? ಈಗಿರುವಂತಹ ಕಾನೂನಿನ ಪ್ರಕ್ರಿಯೆ ಹೇಗೆ ಹೋಗ್ತಾ ಇದೆ? siddaramaiah ನವರ ಬಂಧನ ಅಥವಾ ಅವರ ವಿಚಾರಣೆ, ಅವರು ರಾಜೀನಾಮೆ, ಇದೆಲ್ಲ ಯಾವ ಹಂತದಲ್ಲಿದೆ, ಎಷ್ಟು ಮುಂದೆ ಆಗಬಹುದು ಅಥವಾ ಆಗದೆ ಇರಬಹುದು, ಇದಕ್ಕೆ ಕಾನೂನು ಪ್ರಕ್ರಿಯೆಗಳು ಏನು ಅನ್ನೋದನ್ನು ನೋಡ್ತಾ ಹೋಗ್ಬೇಕು ಇವತ್ತು. ಯಾಕಂದರೆ ಇವತ್ತು ಬಹಳ ಪ್ರಮುಖವಾಗಿ ಆ ವಿಚಾರಣೆ ನಡೀತಾ ಇದೆ. ನಾಗಪ್ರಸನ್ನ ಅವರ ಪೀಠ ಏನಿದೆ, ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠದಲ್ಲಿ ವಿಚಾರಣೆಯನ್ನು ಆತುರವಾಗಿ ಯಾವುದೇ ನಿರ್ಧಾರವನ್ನು ಜನಪ್ರತಿನಿಧಿಗಳ ನ್ಯಾಯಾಲಯ ತೆಗೆದುಕೊಳ್ಳಬಾರದು ಅಂತ ಹೇಳಿ ನಾಗಪ್ರಸನ್ನ ಅವರ ಪೀಠ ಮುಂದೂಡಿತ್ತು. ಅಂದರೆ ಆಗಸ್ಟ್ 19ರಿಂದ 10 ದಿನಗಳ ಮುಂದೂಡಿಕೆಯಾಗಿತ್ತು. ಇವತ್ತು 29ಕ್ಕೆ ಇಡೀ ರಾಜ್ಯದ ಗಮನ ಹೈಕೋರ್ಟ್ ವಿಚಾರಣೆ ಮೇಲಿರಲಿದೆ. ಇದು ಏನು ತೀರ್ಪನ್ನು ಕೊಡುತ್ತೆ? ವಾದ ಪ್ರತಿವಾದದ ನಂತರ ತೀರ್ಪನ್ನು ಕಾಯ್ದಿರಿಸುತ್ತಾ ಅಥವಾ ಇದು ಮತ್ತೆ ಒಂದಷ್ಟು ಸಮಯ ಅವಕಾಶ ಮಾಡಿಕೊಡುತ್ತಾ? ಇದಾದ ನಂತರ ಏನಿದೆ? siddaramaiah ನವರು ಬಹಳ ಟೆನ್ಷನ್ನಲ್ಲಿ ಇದ್ದೇ ಇರ್ತಾರೆ ಇವತ್ತಿನ ಮಟ್ಟಿಗೆ. ಯಾಕಂದರೆ ಇವತ್ತು ಕ್ವಾರ್ಟರ್ ಫೈನಲ್ ಆದಮೇಲೆ ಸೆಮಿಫೈನಲ್, ಅದಾದಮೇಲೆ ಫೈನಲ್ಲು. ಫೈನಲಲ್ಲಿ ಗೆದ್ದರೆ ಮಾತ್ರ siddaramaiah ಚಾಂಪಿಯನ್, ದಲಿತರ ಚಾಂಪಿಯನ್. ಇಲ್ಲ ಅಂತ ಹೇಳಿದರೆ siddaramaiah ಅವಕಾಶವನ್ನು ಕಳ್ಕೊಂಡು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯುವಂತಹ ಸ್ಥಿತಿ ಬಂದರೂ ಬರಬಹುದು. ಸದ್ಯ siddaramaiah ನವರು ಇವತ್ತು ವಿಚಾರಣೆಯನ್ನು ಎದುರಿಸ್ತಾರೆ. ಇವತ್ತು ನಾಗಪ್ರಸನ್ನ ಅವರ ಪೀಠ ವಿಚಾರಣೆ ಮಾಡಿ ಈ ವಾದ ಪ್ರತಿವಾದಗಳನ್ನು ಆಲಿಸಿ ಮುಂದೇನು, ಇದನ್ನು ಪ್ರಾಸಿಕ್ಯೂಷನ್ಗೆ ಕೊಡಬಹುದಾ, ರಾಜ್ಯಪಾಲರು ಏನು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟರು ಅದಕ್ಕೆ ತಡೆ ಕೊಡಬೇಕಾ ಅಥವಾ ಅದನ್ನು ಮುಂದಿನ ಒಂದು ಏನು ಪ್ರಾಸಿಕ್ಯೂಷನ್ನ ಮುಂದಿನ ಹಂತಕ್ಕೆ ಬಿಡಬೇಕಾ ಅನ್ನೋದನ್ನು ವಿಚಾರಣೆ ಮಾಡುತ್ತೆ. ಅಲ್ಲಿ ವಾದ ಪ್ರತಿವಾದದಲ್ಲಿ ಹುರುಳಿದೆ ಅಂತ ಅನಿಸಿದರೆ siddaramaiah ನವರ ವಿಚಾರದಲ್ಲಿ ಅವರು ಅಕ್ರಮವನ್ನು ಮಾಡಿದ್ದಾರೆ, ಅವರು ಹೊಣೆಗಾರರು, ಅವರು ಕೂಡ ಇದರಲ್ಲಿ ಒಬ್ಬ ಆರೋಪಿಯ ಸ್ಥಾನದಲ್ಲಿ ಇದ್ದಾರೆ ಅಂತ ಅನಿಸಿದರೆ ಪೀಠ ತೀರ್ಪನ್ನು ಕೊಡುತ್ತೆ. ಇದು ಸೆಪ್ಟೆಂಬರ್ 2ಕ್ಕೆ ಶಿಫ್ಟ್ ಆಗುತ್ತೆ. ಸೆಪ್ಟೆಂಬರ್ 2ಕ್ಕೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಏನಿದೆ ಅಲ್ಲಿ ವಿಚಾರಣೆ ನಡೆಯುತ್ತೆ. ಅಲ್ಲಿಯ ವಿಚಾರಣೆಯ ನಂತರ siddaramaiah ನವರಿಗಿರುವಂಥ ಅವಕಾಶಗಳೇನು? ಅಲ್ಲಿ ಕೂಡ siddaramaiah ನವ್ರನ್ನ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟರೆ, ಅದಾದ ನಂತರ siddaramaiah ನವರು SupremeCourtಗೆ ಮೇಲ್ಮನವಿಯನ್ನು ಸಲ್ಲಿಸಬಹುದು.
ಅಂದರೆ ಅದಕ್ಕಿಂತ ಮೊದಲು ಒಂದು ದ್ವಿಸದಸ್ಯ ಪೀಠಕ್ಕೆ ಕೂಡ ಮೇಲ್ಮನವಿಯನ್ನು ಸಲ್ಲಿಸಬಹುದು. ಆ ದ್ವಿಸದಸ್ಯ ಪೀಠ ಮತ್ತೊಮ್ಮೆ ವಿಚಾರಣೆ ನಡೆಸಿ ವಾದ ಪ್ರತಿವಾದಗಳನ್ನು ಆಲಿಸಿದ ನಂತರ ಏನು ತೀರ್ಮಾನವನ್ನು ಕೊಡುತ್ತೆ ಅಂದರೆ, ಬಹಳ ಪ್ರಮುಖವಾದಂತಹ ವಿಚಾರಣೆಗಳಲ್ಲಿ ಮೇಲ್ಮನವಿಗೆ ಅವಕಾಶಗಳು ಹೆಚ್ಚಾಗಿರುತ್ತೆ. ದ್ವಿಸದಸ್ಯ ಪೀಠ ಕೂಡ ಇರುತ್ತೆ. ಹಾಗಾಗಿ ಆ ದ್ವಿಸದಸ್ಯ ಪೀಠದ ವಿಚಾರಣೆಯಲ್ಲಿ ತೀರ್ಪು ಬಂದ ನಂತರ ಅವರು ಕೂಡ ಮತ್ತೊಮ್ಮೆ ಪ್ರಾಸಿಕ್ಯೂಷನ್ ಆದೇಶವನ್ನು, ಅಂದರೆ siddaramaiah ಮೇಲೆ ತನಿಖೆ ಆಗಬೇಕು ಅನ್ನುವಂಥದ್ದೇನಾದರೂ ಎತ್ತಿ ಹಿಡಿದರೆ ಆಗ siddaramaiah SupremeCourt ಕದ ತಟ್ಟಬಹುದು. ಸುಪ್ರೀಂ ಕೋರ್ಟ್ನಲ್ಲಿ ಕದ ತಟ್ಟಿದ ನಂತರ ಅಲ್ಲಿನ ವಿಚಾರಣೆ ಕೂಡ ಪ್ರಮುಖವಾಗಿ ಇರುತ್ತೆ. ಅದು ಆದ ನಂತರ ಅಲ್ಲಿನ ಏನು ತೀರ್ಪು ಏನಾಗಿರುತ್ತೆ, ಅಲ್ಲಿನ ತೀರ್ಪು ಕೂಡ ಒಂದು ವೇಳೆ siddaramaiah ವಿರುದ್ಧವಾಗಿಯೇ ಬಂದರೆ ಆಗ siddaramaiah ರಾಜಕೀಯ ಭವಿಷ್ಯ ಅಲುಗಾಡುತ್ತೆ. ಅಂದರೆ ಆಗ CBI ಆಗಲಿ ED ಆಗಲಿ ಅಕ್ರಮ ಆಸ್ತಿ ಗಳಿಕೆ, ಅಕ್ರಮ ಸೈಟ್ ಗಳಿಕೆ, ಅದರ ಸೈಟ್ನ ವ್ಯಾಲ್ಯೂ ಏನು, ಇದರ ಆಧಾರದ ಮೇಲೆ ED ಕೂಡ ಎಂಟ್ರಿ ಕೊಡುತ್ತೆ, CBI ಕೂಡ ಎಂಟ್ರಿ ಕೊಡುತ್ತೆ, ಸ್ವಯಂ ಪ್ರೇರಿತವಾಗಿ ದೂರನ್ನು ದಾಖಲಿಸ್ಕೊಂಡು ಕೂಡ ಎಂಟ್ರಿ ಕೊಡಬಹುದು. ಸಹಜವಾಗಿಯೇ ಈಗಾಗಲೇ ಸ್ನೇಹಮಯಿ ಕೃಷ್ಣ, ಪ್ರದೀಪ್ ಕುಮಾರ್, ಇವರು ಕೊಟ್ಟಂಥ TJ Abraham, ಈ ಮೂರು ಜನ ಕೊಟ್ಟಂಥ ದೂರೇನಿದೆ ಅದನ್ನು ಆಧರಿಸ್ಕೊಂಡೇನೆ ಒಂದು ಪ್ರಮುಖ ಪ್ರಕರಣವನ್ನಾಗಿ ತಗೊಂಡು ಎಂಟ್ರಿ ಆಗ್ಬೋದು. ಅದು ಎಂಟ್ರಿ ಆದರೆ siddaramaiah ಆಗ ಅವರ ಮುಖ್ಯಮಂತ್ರಿ ಸ್ಥಾನಕ್ಕೆ ಕುತ್ತು ಬರುವಂಥ ಸಾಧ್ಯತೆ. ಸದ್ಯಕ್ಕೆ ಹೈಕಮಾಂಡ್ ಅವರ ಪರವಾಗಿ ನಿಂತ್ಕೊಂಡಿದೆ, ಯಾವುದೇ ರೀತಿ siddaramaiah ಬಿಟ್ಟು ಕೊಡೋದಿಲ್ಲ, ನಾವೆಲ್ಲರೂ ಕೂಡ ಅವರ ಜೊತೆ ಬಂಡೆ ಥರ ನಿಂತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಇವೆಲ್ಲ ಆಗೋದಕ್ಕೆ ಇನ್ನೂ 1-1.5 ತಿಂಗಳಂತೂ ಇದೆ. ಸದ್ಯ 1-1.5 ತಿಂಗಳ ಮಟ್ಟಿಗೆ siddaramaiah ಮುಖ್ಯಮಂತ್ರಿ ಸ್ಥಾನ ಭದ್ರ. ಈಗಲೇ ಏನೋ ಆಗ್ಬಿಡುತ್ತೆ, ಒಂದು ವಾರದಲ್ಲಿ ಆಗ್ಬಿಡುತ್ತೆ, 15 ದಿನದಲ್ಲಿ ಆಗ್ಬಿಡುತ್ತೆ, ಆ ತರಹದ್ದೇನೂ ಇಲ್ಲ. ಅದಕ್ಕೆ siddaramaiah ಕೂಡ ಸಹಜವಾಗಿ ರಿಲ್ಯಾಕ್ಸ್ ಆಗಿದ್ದಾರೆ. ನಾವು ಮೇಲ್ಮನವಿ ಸಲ್ಲಿಸ್ತೀವಿ ಬಿಡಿ, siddaramaiah ಕೂಡ ಕಾನೂನನ್ನು ಓದ್ಕೊಂಡವರು, ಹಾಗಾಗಿ ಅವರು ಕೂಡ ಮುಂದಿನ ಮೇಲ್ಮನವಿ ಇದೆ, ಹೈಯರ್ ಅಪೀಲ್ ಮಾಡ್ತಾ ಹೋಗೋಣ, ವಿಚಾರಣೆಗಳು ಮುಂದುವರಿಲಿ, ಸಾಕಷ್ಟು ಸಾಕ್ಷಿಗಳು ನಮ್ಮ ಬಳಿ ಕೂಡ ಇದೆ, ಯಾವುದೇ ರೀತಿ ಅಕ್ರಮ ನಾನು ಎಸಗಿಲ್ಲ ಅನ್ನುವಂಥ ಗ್ಯಾರಂಟಿ ನನಗಿದೆ, ಹಾಗಾಗಿ ಈ ವಿಚಾರದಲ್ಲಿ ನನ್ನ ಮೇಲೆ ಪಿತೂರಿ ನಡೀತಾ ಇದೆ, ಷಡ್ಯಂತ್ರ ನಡೀತಾ ಇದೆ, ಅದನ್ನು ಎದುರಿಸೋದಕ್ಕೆ ಏನೇನು ಬೇಕೆಲ್ಲ ತಯಾರಿನ ಮಾಡ್ಕೋತಾ ಇದ್ದೀನಿ ಅಂತ siddaramaiah ಕೂಲ್ ಆಗಿದ್ದಾರೆ. ಆದರೆ ಇಲ್ಲಿ ನಾವು ಹೇಳಿದಾಗ ಕ್ವಾರ್ಟರ್ ಫೈನಲ್, ಸೆಮಿಫೈನಲ್, ಫೈನಲ್ ಅಂದರೆ ಈಗ ಇವತ್ತಿನ ವಿಚಾರಣೆ ಏನಿದೆ ಇದು ಕ್ವಾರ್ಟರ್ ಫೈನಲ್, ಇದಾದ ನಂತರ ಸೆಮಿಫೈನಲ್ ಆಗೋದು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಸೆಪ್ಟೆಂಬರ್ 2ಕ್ಕೆ ಅಲ್ಲಿ ವಿಚಾರಣೆ ಆಗುತ್ತೆ. ಆ ವಿಚಾರಣೆಯ ನಂತರ ಅಷ್ಟರ ಒಳಗೇನೆ siddaramaiah ರಿಲ್ಯಾಕ್ಸ್ ಆಗಿ ರಿಲೀಫ್ ಆಗಿ ಆರಾಮಾಗಿರುವಂಥ ಸಾಧ್ಯತೆಗಳು ಕಡಿಮೆ. ಹಾಗಾಗಿ ಆ ಮುಂದಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ವಿಚಾರಣೆ ಆಗಿ ಅಲ್ಲಿ ಏನಾದರೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ಆಗ ನೋಡಿ siddaramaiah ನಿಜವಾಗ್ಲೂ ಸಂಕಟ, ಅವರು ಸುಪ್ರೀಂ ಕೋರ್ಟ್ಗೆ ಹೋಗಬೇಕಾಗತ್ತೆ, ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಶುರುವಾಗುತ್ತೆ. ಈ ಹೈಕೋರ್ಟ್ ಹಾಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಇದೆಲ್ಲವೂ ಕೂಡ ಒಂದು ಹಂತ. ಇದು ಮುಗಿದ ನಂತರ ಪ್ರಮುಖವಾಗಿ ಸುಪ್ರೀಂ ಕೋರ್ಟ್, ಅದನ್ನು siddaramaiah ಬಹಳ ಎಚ್ಚರಿಕೆಯಿಂದ ಗಮನಿಸಬೇಕಾಗುತ್ತೆ. ಯಾಕೆಂದರೆ ದೇಶಾದ್ಯಂತ ಇರುವಂತಹ ಹಲವು ಪ್ರಮುಖ ವಿಚಾರಣೆಗಳಲ್ಲಿ ಇದು ಕೂಡ ಒಂದಾಗಿರುತ್ತೆ. ಹಾಗಾಗಿ ಇದರತ್ತ ಇಡೀ ದೇಶದ ಗಮನ ಬರುತ್ತೆ. siddaramaiah ನವರು ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗಿದ್ದಾರೆ ಅಂತ ಹೇಳಿದರೆ ಇಡೀ ದೇಶದ ಗಮನ ಇತ್ತ ಬರುತ್ತೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ತನ್ನ ಅಕ್ರಮ ಏನು ಆಸ್ತಿ ಗಳಿಕೆ, ಅಕ್ರಮ ಸೈಟ್ ಗಳಿಕೆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಾರೆ ಅನ್ನುವಂಥದ್ದು ದೊಡ್ಡ ಚರ್ಚೆಗೆ ಕಾರಣ ಆಗುತ್ತೆ. ಆ ವಿಚಾರಣೆಯ ನಂತರ ಅಷ್ಟೇ siddaramaiah ನವರು ರಿಲ್ಯಾಕ್ಸ್ ಆಗಬಹುದು. ಹಾಗಾಗಿ ಈ 3 ಕ್ವಾರ್ಟರ್ ಫೈನಲ್ ನಂತರ ಸೆಮಿಫೈನಲ್ ನಂತರ ಫೈನಲ್ ಏನಿದೆ ಅದನ್ನು ಎದುರಿಸಿದ್ರೆ ಮಾತ್ರ siddaramaiah ಆಗಲೇ ಹೇಳಿದಾಗೆ ದಲಿತರ ಚಾಂಪಿಯನ್ ಹಾಗೆ CM ಆಗಿ ಕಂಟಿನ್ಯೂ ಆಗ್ತಾರೆ. BJP ಈ ಎಲ್ಲ ಹಂತಗಳಲ್ಲೂ ಕೂಡ ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ನ ಈ ಹಗರಣಗಳ ವಿಚಾರದಲ್ಲಿ ಸಾಕ್ಷಿಗಳನ್ನು ಕೂಡಿಸ್ಬೋದು, ಸಾಕ್ಷಿಗಳನ್ನು ಕೊಡ್ಬೋದು, ಅದೆಲ್ಲವನ್ನ ಕೂಡ ಹೊರಗೆ ತೆಗೆದು ಪ್ರಕರಣದಲ್ಲಿ ದೂರುದಾರರೇನಿದ್ದಾರೆ ಪ್ರದೀಪ್ ಕುಮಾರ್, TJ Abraham, Snehamayi Krishna, ಇವರಿಗೆ ಎಂಥ ಎಲ್ಲ ಸಾಕ್ಷಿಗಳನ್ನು ಕೊಡುವಂತಹ ಪ್ರಯತ್ನವನ್ನಂತೂ ಮಾಡೇ ಮಾಡುತ್ತೆ. ಪದೇ ಪದೇ ರಾಜ್ಯ ಸರ್ಕಾರದ ಮೇಲೆ ಒತ್ತಡವನ್ನು ತಂದೇ ತರುತ್ತೆ. ಹಾಗಾಗಿ ಒಳ ರಾಜಕೀಯಗಳೇನಿದ್ರೂ ಕೂಡ siddaramaiah ನವರ ಭವಿಷ್ಯ ನಿರ್ಧಾರ ಆಗೋದಕ್ಕೆ ಇನ್ನೂ ಒಂದೂವರೆ ತಿಂಗಳಿದೆ. ಕಾನೂನು ಪರಿಣಿತರಾಗಿರುವಂಥ siddaramaiah ನವರು ಕೂಡ ಇದೆಲ್ಲ ಬಿಡಿ ಟೈಮ್ ತಗೊಳುತ್ತೆ, ತಲೆ ಕೆಡಿಸ್ಕೊಳ್ಳೋದೇನು ಬೇಕಾಗಿಲ್ಲ, ಹಾಗಾಗಿ ನೋಡ್ಕೊಳ್ಳೋಣ, ನಂದೇನು ಅಂಥದ್ದೇನು ದೊಡ್ಡ ನಾನೇನು ಅಕ್ರಮ ಏನು ಮಾಡಿಲ್ಲ, ಅದು ನನ್ನ ಪತ್ನಿಯ ಹೆಸರಿಗೆ ಕೊಟ್ಟಿರುವಂಥ ಸೈಟ್ಗಳು, ಅದರಲ್ಲೇನೋ ನಾನು ಇನ್ಫ್ಲೂಯೆನ್ಸ್ ಮಾಡಿದ್ದೀನಿ ಅಂತ ಅನ್ನೋದಕ್ಕೆ ಇವಾಗೇನೋ ವೈಟ್ನರ್ ಅದು ಇದೆಲ್ಲ ಬಂದಿದೆಯಲ್ಲ, ಅದೆಲ್ಲ ಕೂಡ ದಾಖಲೆಗಳು, ಅಸಲಿ ದಾಖಲೆಗಳೆಲ್ಲ ಸಿಕ್ಕಿ ಬಂದು ನಿಜವಾಗ್ಲೂ ನಾನು ಅಕ್ರಮ ಮಾಡಿದ್ದೀನಿ ಅಂತ ಆದರೆ ತಾನೇ, ನಾನೇನೋ ಅಂಥದ್ದನ್ನು ಮಾಡಿಲ್ಲಪ್ಪ, ಅಕ್ರಮ ಎಸಗಿನೇ ಇಲ್ಲ, ಅಷ್ಟು ರಿಲ್ಯಾಕ್ಸ್ ಆಗಿ siddaramaiah ನವರು ಕಾಣಿಸ್ತಾ ಇದ್ದಾರೆ. ಆದರೆ ಮೊನ್ನೆ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟಾಗ ಮಾತ್ರ siddaramaiah ನವರು ಸ್ವಲ್ಪ ಮಂಕಾಗಿದ್ದು ಕಂಡು ಬಂತು. ಆದರೆ ಈಗ ದ್ವಿಸದಸ್ಯ ಪೀಠ, ಹೈಕೋರ್ಟ್ ವಿಚಾರಣೆ, ಈ ವಿಚಾರದಲ್ಲಿ siddaramaiah ನವರು ಸಹಜವಾಗಿಯೇ ಕೂಲ್ ಆಗಿದ್ದಾರೆ. ಯಾಕೆಂದರೆ ಕಾನೂನು ಪರಿಣಿತರು siddaramaiah ನವರ ಪರವಾಗಿ ಬಹಳಷ್ಟು ಸ್ಟ್ರಾಂಗ್ ಆಗಿ ಎಸ್ ಪೊನ್ನಣ್ಣನೇ ಇದ್ದಾರೆ. ಅವರು ವಿರಾಜಪೇಟೆ ಶಾಸಕರು, ಕಾನೂನು ಪರಿಣಿತರು, ಅವ್ರ ಜೊತೆ ನಿಂತ್ಕೊಂಡು siddaramaiah ನವರಿಗೆ ಸಂಪೂರ್ಣ ಸಲಹೆ, ಸೂಚನೆ, ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಅಂದರೆ ಕಾನೂನಿನ ವಿಚಾರದಲ್ಲಿ ಹೇಗೆ ಮುಂದೆ ಹೋಗಬೇಕು ಅನ್ನೋದು ಹಿರಿಯ ವಕೀಲರಾಗಿರೋದ್ರಿಂದ. ಹಾಗಾಗಿ siddaramaiah ನವರ ಭವಿಷ್ಯ ನಿರ್ಧಾರ ಆಗೋದಕ್ಕೆ ಇನ್ನೂ ಒಂದೂವರೆ ತಿಂಗಳು ಬಾಕಿ ಇದೆ. ಸದ್ಯಕ್ಕೆ ಅಂತ ದೊಡ್ಡ ಟೆನ್ಷನ್ ಏನೂ ಇಲ್ಲ ಅಂತ ಹೇಳ್ಬೋದು.